ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನಲ್ಲಿ ವಾಮಾಚಾರದ ಭೀತಿ ಎದುರಾಗಿದೆ. ಚನ್ನಪಟ್ಟಣದ ಕೋಡಂಬಳ್ಳಿ ಗ್ರಾಮದ ಮುಖ್ಯ ರಸ್ತೆಯಲ್ಲೇ ಈ ಭಯಾನಕ ಘಟನೆ ನಡೆದಿದೆ. ಹೊಸ ವರ್ಷದ ಸಂಭ್ರಮಾಚರಣೆ ಮುಗಿಸಿ ಬೆಳಿಗ್ಗೆ ಏಳುವಷ್ಟರಲ್ಲಿ ರಸ್ತೆಯ ಮಧ್ಯೆ ಕ್ಷುದ್ರ ಪೂಜೆಯ ಕುರುಹುಗಳು ಪತ್ತೆಯಾಗಿವೆ. ರಸ್ತೆಯ ಮಧ್ಯಭಾಗದಲ್ಲಿ ಅರಶಿನ ಕುಂಕುಮ ಚೆಲ್ಲಲಾಗಿದ್ದು, ನಿಂಬೆಹಣ್ಣು ಹಾಗೂ ದೀಪಗಳನ್ನು ಇಟ್ಟು ಪೂಜೆ ಮಾಡಲಾಗಿದೆ. ಈ ದೃಶ್ಯಗಳನ್ನು ಕಂಡು ಗ್ರಾಮಸ್ಥರು ಆತಂಕಕ್ಕೊಳಗಾಗಿದ್ದಾರೆ. ಯಾರೋ ಉದ್ದೇಶಪೂರ್ವಕವಾಗಿ ಗ್ರಾಮಕ್ಕೆ ಕೇಡು ಬಯಸಿ ಈ ಕೃತ್ಯ ಎಸಗಿದ್ದಾರಾ ಅಥವಾ ಕಿಡಿಗೇಡಿಗಳು ತಮಾಷೆಗಾಗಿ ಮಾಡಿದ್ದಾರಾ ಎಂಬ ಗೊಂದಲ ಮೂಡಿಬಂದಿದೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚುವಂತೆ ಪೊಲೀಸರಿಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Sauram Tv.